ಪನ್ನಗ, ಅಳಿಯಂದ್ರೆ ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ ಅತ್ತೆ, ನೀವ್ ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ನಿಜವಾಗ್ಲೂ ನನಗೆ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ?
ಅತ್ತೆ, ಪನ್ನಗಂಗಂತೂ ನಿಮ್ದೇ ಯೋಚನೆ ಆಗ್ಬಿಟ್ಟಿದೆ. ನಮ್ಮಮ್ಮ ಒಬ್ಬರೇ ಇರ್ತಾರೆ, ನಾನು ನಮ್ಮಮ್ಮನ ನೋಡ್ಲೇಬೇಕು ಅಂತ ಕೂತ್ಕೊಂಡ್ಲು, ಅದಕ್ಕೆ ಕರ್ಕೊಂಡ್ ಬಂದೆ.
ಬಂದಿದ್ದೇನೋ ಒಳ್ಳೇದೇ ಆಯ್ತು, ನನಗಂತೂ ತುಂಬಾ ಸಂತೋಷ ಆಯ್ತು. ಆದ್ರೆ ನಿಮಗ್ ತೊಂದರೆ ಆಯ್ತೇನೋ?
ಅಯ್ಯೋ, ಹಾಗೇನಿಲ್ಲ ಅತ್ತೆ.
ಅಯ್ಯೋ, ನಾನ್ ನೋಡಿ ನಿಮ್ಮಿಬ್ಬರನ್ನ ನಿಂತ್ಕೊಂಡೇ ಮಾತಾಡಿಸ್ತೀನಿ, ಬನ್ನಿ ಕೂತ್ಕೊಳ್ಳಿ. ಅಮ್ಮ, ನಾವೇ ನೆಂಟ್ರ ಹೇಳು. ಸರಿ ಸರಿ, ಹೋಗಿ ಡ್ರೆಸ್ ಚೇಂಜ್ ಮಾಡಿ ಕೈಕಾಲು ಮುಖ ತೊಳ್ಕೊಂಡು ಬನ್ನಿ, ಊಟ ಮಾಡೋರಂತೆ, ಈಗಾಗಲೇ ಲೇಟ್ ಆಗಿದೆ.
ಪನ್ನಗ, ನಮ್ಮಮ್ಮಂಗೆ ಕೊಬ್ಬರಿ ಮಿಠಾಯಿ ಅಂದ್ರೆ ತುಂಬಾ ಇಷ್ಟ ಅಂತ ಹೇಳಿ ಅಲ್ಲಿಂದ ಕೊಬ್ಬರಿ ಮಿಠಾಯಿ ಮಾಡ್ಕೊಂಡು ಬಂದೆ. ಇಲ್ಲಿ ನೋಡಿದ್ರೆ ಅಮ್ಮಂಗೆ ಕೊಟ್ಟೆ ಇಲ್ವಲ್ಲ ನೀನು?
ಅಯ್ಯೋ ಹೌದಲ್ವಾ, ಮರ್ತೆ ಬಿಟ್ಟೆ. ಇರಿ, ಈಗಲೇ ತರ್ತೀನಿ. ಇವಾಗ ಬೇಡ ಬಿಡು ಮಗಳೇ, ಹೇಗೋ ಊಟ ಆಗಿದೆಯಲ್ಲ, ಸಂಜೆ ಏನಾದ್ರೂ ತಿನ್ಬೇಕು ಅಂತ ಅನ್ಸುತ್ತಲ್ಲ, ಅವಾಗ ಕೊಬ್ಬರಿ ಮಿಠಾಯಿನೇ ತಿಂತೀನಿ, ಸರಿನಾ? <laughs> ಸರಿ ಅಮ್ಮ. ಅಳಿ ಅಂದ್ರೆ ಹೋಗಿ ಸ್ವಲ್ಪ ಹೊತ್ತು ಆರಾಮಾಗಿ ಇಬ್ರು ಮಲ್ಕೊಳ್ಳಿ.
ಅಯ್ಯೋ, ನಿಮ್ಮ ಮಗಳೆಲ್ಲಿ ಮಲಗ್ತಾಳೆ ಅತ್ತೆ? ಅವಳು ಮಲಗಿದ್ರು ಅಯ್ಯೋ ಅಮ್ಮ ಏನ್ ಮಾಡ್ತಿದಾರೆ ತಡೀರಿ ನೋಡ್ಕೊಂಡ್ ಬರ್ತೀನಿ ಅಂತ ಮತ್ತೆ ರೂಮಿಂದ ಆಚೆ ಬರ್ತಾಳೆ. ಅಮ್ಮ ಮಗಳು ಇಬ್ರು ಆರಾಮಾಗಿ ಮಾತಾಡಿ ನಾನು ಹೋಗಿ ಮಲ್ಕೋತೀನಿ.
<laughs> ಪನ್ನಗ, ಇಂಥ ಹುಡ್ಗನ್ ಪಡೆಯಕ್ಕೆ ನಿಜವಾಗ್ಲೂ ಪುಣ್ಯ ಮಾಡಿದ್ದೆ ಕಣೆ. ಹೇಗನ್ನಿಸ್ತಿದೆ ಅತ್ತೆ ಮನೆ? ಎಲ್ಲ ಚೆನ್ನಾಗಿದೆ ಅಮ್ಮ, ಆದ್ರೆ ನನಗೆ ನಿಂದೇ ಯೋಚನೆ. ನನಗೇನಾಗಿದೆಯೇ? ನಾನು ಚೆನ್ನಾಗೇ ಇದ್ದೀನಲ್ಲ. ಇವಾಗೇನೋ ಚೆನ್ನಾಗಿದ್ಯಾ? ದೇಹದ ಆರೋಗ್ಯ ಒಂದೇ ಸಮ ಇರುತ್ತಾ? ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗೇ ಆಗುತ್ತೆ. ಅವಾಗ ನಿನ್ನ ಯಾರು ನೋಡ್ಕೊಳ್ತಾರೆ? ಅದೇ ನನ್ನ ಯೋಚನೆ. ಏನ್ ಮಾಡೋಕ್ಕಾಗುತ್ತೆ? ಈಗ ನಿಂಗೆ ಅಣ್ಣನೋ ತಮ್ಮನೋ ಇದ್ದಿದ್ರೆ ಅವರಿಗೂ ಮದ್ವೆ ಆಗ್ತಿತ್ತು, ಮನೆಗೆ ಸೊಸೆ ಬರ್ತಿದ್ಲು, ಹೇಗೋ ನೋಡ್ಕೋತಿದ್ಲು ಅಂತ ಅನ್ಕೋಬೋದು. ಆದ್ರೆ ಏನ್ ಮಾಡೋದು, ನನ್ಗಿರೋದು ನೀನೊಬ್ಳೆ. ಹಾಗಂತ ನಿನ್ನ ಇಲ್ಲೇ ಇಟ್ಕೊಳಕ್ಕಾಗತ್ತಾ? ಇಲ್ವಲ್ಲ. ನನ್ನನ್ನ ಇಲ್ಲೇ ಇಟ್ಕೊಳಕ್ಕಾಗಲ್ಲ, ಆದ್ರೆ ನೀನ್ ಯಾಕೆ ನಮ್ ಜೊತೆ ಅಲ್ಲೇ ಇರಬಾರ್ದು? ಏನ್ ಮಾತಾಡ್ತಿದ್ಯಾ ಪನ್ನಗ ನೀನು? ನಾನು ನಿಮ್ ಜೊತೆ ಇರೋದಾ? ತಪ್ಪೇನಮ್ಮ? ಏನೇ ಆದ್ರೂ ಅದ್ ಚೆನ್ನಾಗಿರಲ್ಲ, ನಿನ್ಗದೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ಇರು. ಏನ್ ಗೊತ್ತಾಗಲ್ಲ? ನಾನೇನ್ ಚಿಕ್ಕ ಹುಡುಗಿನ? ನನಗೆಲ್ಲ ಅರ್ಥ ಆಗುತ್ತೆ ಅಮ್ಮ. ಈಗಷ್ಟೇ ನೀನೇ ಹೇಳ್ದೆ, ನಿನಗೆ ಅಣ್ಣನೋ ತಮ್ಮನೋ ಯಾರಾದ್ರೂ ಇದ್ದಿದ್ರೆ ಅವರಿಗೂ ಮದುವೆ ಆಗಿ ಸೊಸೆ ಬಂದಿರೋಳು, ಅವಾಗ ಸೊಸೆ ನೋಡ್ಕೋತಿದ್ಲು ಅನ್ಕೋಬಹುದು ಅಂತ. ನಿನಗೆ ಮಗ ಮಗಳು ಎಲ್ಲ ನಾನೇ ಆಗಿರ್ಬೇಕಾದ್ರೆ ನೀನ್ ಯಾಕಮ್ಮ ನಮ್ ಜೊತೆ ಇರಬಾರ್ದು? ಇಲ್ಲ ಪನ್ನಗ, ಅದ್ ಚೆನ್ನಾಗಿರಲ್ಲ. ಅದ್ ಬಿಡು, ನಿಮ್ಮ ಅತ್ತೆ ಮಾವ ನಾದ್ನಿ ಎಲ್ರು ನಿನ್ ಜೊತೆ ಚೆನ್ನಾಗಿದ್ದಾರೆ ತಾನೆ? ಏನೂ ಸಮಸ್ಯೆ ಇಲ್ಲ ಅಲ್ವಾ? ಯಾಕೆ ಕೇಳ್ದೆ ಅಂದ್ರೆ ನಿಮ್ಮ ಮದುವೆ ಸಮಯದಲ್ಲಿ ನಿಮ್ಮ ಅತ್ತೆಗೆ ಸ್ವಲ್ಪ ಅಸಮಾಧಾನ ಇತ್ತು ಅಂತ ನನಗೆ ಅನ್ನಿಸ್ತು. ಈ ವಿಷಯದ ಬಗ್ಗೆ ನಾನು ಆಶಾ ಇಬ್ರು ಒಬ್ರಿಗೊಬ್ರು ಮಾತಾಡ್ಕೊಂಡಿದ್ವಿ, ಅದಕ್ಕೆ ಕೇಳ್ದೆ.
ಇಲ್ಲಮ್ಮ, ನಿಜಕ್ಕೂ ನಾನು ಎಷ್ಟು ಪುಣ್ಯ ಮಾಡಿದ್ದೀನಿ ಅಂದ್ರೆ ನಮ್ಮ ಮಾವ ಅಂತೂ ದೇವರಂತವ್ರು. ಅತ್ತೆ ನಾನು ಸ್ವಲ್ಪ ಬೇಜಾರಾದ್ರೂ ಯಾಕಮ್ಮ ಏನಾಯ್ತು ಅಂತ ಬಂದು ಸಮಾಧಾನ ಮಾಡ್ತಾರೆ. ಪ್ರಿಯಾ ಅಂತೂ ನನ್ನ ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾಳೆ ಗೊತ್ತಾ? ಹೌದಾ, ಒಳ್ಳೇದಮ್ಮ. ಆದ್ರೆ ನೀನು ಯಾವಾಗಲೂ ನಿಮ್ಮ ಅತ್ತೆ ಮುಂದೆ ನಮ್ಮಮ್ಮ ಒಬ್ಬರೇ ಇರ್ತಾರೆ, ನನಗೆ ಅದೇ ಬೇಜಾರು ಅಂತ ಹೇಳ್ತಾ ಇರ್ಬೇಡ. ಅವ್ರ ಬಗ್ಗೆನೂ ನೀನು ಗಮನ ಕೊಡ್ಬೇಕಲ್ವಾ? ಪದೇ ಪದೇ ನನ್ನ ವಿಚಾರನೇ ಮಾತಾಡ್ತಿದ್ರೆ ಅವ್ರಿಗೆ ಬೇಜಾರಾಗಲ್ವಾ? ಇಲ್ಲಮ್ಮ, ನೀನ್ ತಪ್ಪು ತಿಳ್ಕೊಂಡಿದ್ಯಾ. ನಿಜ ಹೇಳ್ಬೇಕಂದ್ರೆ ಇವತ್ತು ಬೆಳಗ್ಗೆ ನಾನು ಬೇಜಾರು ಮಾಡ್ಕೊಂಡಿದ್ದಾಗ ಅತ್ತೆನೇ ಹೇಳಿದ್ರು ಗೊತ್ತಾ, ತವ್ರ ಮನೆ ಬಿಟ್ಟು ಬರೋದು ಎಷ್ಟು ಕಷ್ಟ ಅಂತ ನನಗೂ ಗೊತ್ತು. ಆರಾಮಾಗಿ ಒಂದ್ ವಾರ ನೀನು ಪ್ರವೀಣ್ ಇಬ್ರು ನಿಮ್ಮ ಮನೇಲಿ ಇದ್ ಬನ್ನಿ, ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ರು. ಈಗೇನೋ ಮದ್ವೆ ಆಗಿ ಹೊಸ್ದು ಆ ರೀತಿ ಹೇಳಿರ್ತಾರೆ. ನೀನ್ ಪದೇ ಪದೇ ನನ್ನ ತವ್ರ ಮನೆಗೆ ಹೋಗ್ಬೇಕು, ನಮ್ಮಮ್ಮನ ಯೋಚನೆ ಆಗ್ತಿದೆ ಹಾಗೆ ಹೀಗೆ ಅಂದ್ರೆ ಎಂಥವ್ರಿಗೂ ಬೇಜಾರಾಗೆ ಆಗತ್ತೆ, ಕೋಪ ಬಂದೇ ಬರುತ್ತಲ್ವಾ? ಹಾಗೇನೂ ಇಲ್ಲ, ಅತ್ತೆ ನನಗೆ ಎಷ್ಟು ಪ್ರೀತಿ ಮಾಡ್ತಾರೆ ಗೊತ್ತಾ, ನನಗೆ ಒಂದು ಕೆಲಸ ಮಾಡೋಕ್ಕೂ ಬಿಡಲ್ಲ. ನಿಂಗೆ ಇನ್ನೂ ಒಂದು ವಿಷಯ ಗೊತ್ತಾ? ಇವತ್ತು ಬೆಳಗ್ಗೆ ಇವರು ಊರಿಗೆ ಹೋಗ್ಬೇಕಲ್ಲ, ಶರ್ಟ್ ಐರನ್ ಮಾಡು ಅಂತ ಹೇಳಿದ್ರು. ನಾನು ಐರನ್ ಬಾಕ್ಸ್ ಸರಿಯಾಗಿ ಇಟ್ಟಿದ್ದೀನಿ, ಅದು ಹೇಗೆ ಸ್ಲಿಪ್ ಆಗಿ ಬಿದೋಯ್ತು ಅಂತಾನೆ ನನಗೆ ಗೊತ್ತಿಲ್ಲ, ಶರ್ಟ್ ಸುಟ್ಟೋಯ್ತು. ಇವರು ಕೋಪದಲ್ಲಿ ನನ್ನ ಒಂದು ಮಾತಂದ್ರು, ಅದಕ್ಕೆ ಅತ್ತೆ ಅಯ್ಯೋ ಅವಳೇನು ಬೇಕು ಅಂತ ಮಾಡ್ತಾಳೇನೋ, ಏನೋ ಅಪರೂಪಕ್ಕೆ ಈ ಥರ ಎಲ್ಲ ಆಗುತ್ತೆ ಅಂದ್ಬಿಟ್ಟು ಇವ್ರಿಗೆ ಬೈದ್ ಕಳಿಸಿದ್ರು, ನನಗೆ ಸಮಾಧಾನ ಮಾಡಿದ್ರು. ಆಮೇಲೆ ಪ್ರವೀಣ್ ತಕ್ಷಣ ಕೋಪ ಬಂದ್ಬಿಡ್ತು, ನಾನು ಆ ರೀತಿ ಅನ್ಬಾರ್ದಾಗಿತ್ತು, ನಿನಗಿಂತ ನನಗೆ ಶರ್ಟ್ ಏನು ಮುಖ್ಯ ಅಲ್ಲ ಅಂತ ಹೇಳಿ ಸಮಾಧಾನ ಮಾಡಿ ಇಲ್ಲಿ ಕರ್ಕೊಂಡು ಬಂದ್ರು ಗೊತ್ತಾ? ಅಮ್ಮ, ನಿನ್ಗಿನ್ನೂ ಒಂದು ವಿಷಯ ಗೊತ್ತಾ? ನಮ್ಮಮ್ಮಂಗೆ ಕೊಬ್ಬರಿ ಮಿಠಾಯಿ ಇಷ್ಟ ಅಂತ ಹೇಳಿದ್ದೆ ತಡ, ಪ್ರವೀಣ್ ನನಗೂ ಸಹಾಯ ಮಾಡಿದ್ರು ಗೊತ್ತಾ ಕೊಬ್ಬರಿ ಮಿಠಾಯಿ ಮಾಡಕ್ಕೆ. ಸಂತೋಷ ನಮ್ಮ, ಯಾವಾಗ್ಲೂ ಇದೇ ರೀತಿ ಖುಷಿ ಖುಷಿಯಾಗಿರು. ಆದ್ರೆ ತಾಯಿಯಾಗಿ ನಾನೇನೇನು ಹೇಳ್ಬೇಕೋ ಅದೆಲ್ಲಾನು ನಿನ್ಗೆ ಹೇಳ್ತಾ ಇದ್ದೀನಿ ನೋಡು. ಆದಷ್ಟು ಎಲ್ಲ ಕೆಲಸಗಳನ್ನು ನೀನೇ ಮಾಡು, ನಿಮ್ಮ ಅತ್ತೆನೇ ಮಾಡ್ಲಿ ನಿನ್ನ ಆದ್ನಿನೇ ಮಾಡ್ಲಿ ಅಂತ ಕಾಯ್ತಾ ಕೂತ್ಕೋಬೇಡ, ಗೊತ್ತಾಯ್ತಾ? ಸರಿ ಅಮ್ಮ. ಹೀಗೆ ಅಮ್ಮ ಮಗಳಿಬ್ರು ಮಾತಾಡ್ತಾ ಕೂತಿರ್ತಾರೆ. ಅಷ್ಟರಲ್ಲಿ ಪನ್ನಗಂಗೆ ಫೋನ್ ಬರುತ್ತೆ. ಓ, ಅತ್ತೆ ಫೋನ್ ಮಾಡ್ತಿದ್ದಾರೆ. ಹಲೋ ಹಲೋ ಪನ್ನಗ, ನೀನು ಪ್ರವೀಣ್ ಇಬ್ರು ಆರಾಮಾಗಿ ಊರ್ ತಲುಪಿದ್ರಾ? ಫೋನೇ ಮಾಡ್ಲಿಲ್ವಲ್ಲ, ಅದಕ್ಕೆ ನಾನೇ ಮಾಡಿದೆ. ಹಾ ಅತ್ತೆ, ಆರಾಮಾಗಿ ಬಂದ್ವಿ, ಊಟ ಆಯ್ತು. ಹೀಗೆ ಅಮ್ಮನ ಹತ್ರ ಮಾತಾಡ್ತಾ ಕೂತಿದ್ದೆ. ನಿಮ್ದು ಊಟ ಆಯ್ತಾ? ಇಲ್ಲಮ್ಮ ಇನ್ನು. ಪ್ರಿಯಾ ಅಮ್ಮ ಮಧ್ಯಾಹ್ನಕ್ಕೆಲ್ಲ ಬಂದ್ಬಿಡ್ತೀನಿ ಕಾಲೇಜಿಂದ ಅಂತ ಹೇಳಿದ್ಲು, ಅವಳಿಗೆ ಕಾಯ್ತಾ ಕೂತಿದ್ದೀನಿ. ನಿಮ್ಮ ಮಾವಂದು ಊಟ ಆಯ್ತು. ಇನ್ನು ಎಷ್ಟೊತ್ತಾಗುತ್ತಂತೆ ಪ್ರಿಯಾ ಬರೋದು? ಈಗಾಗಲೇ ಊಟಕ್ಕೆ ಲೇಟ್ ಆಗಿದೆಯಲ್ಲ ಅತ್ತೆ. ಇನ್ನೇನು ಬರ್ತಾಳಮ್ಮ. ಹಾ ಪನ್ನಗ, ನಿಮ್ಮ ತಾಯಿ ಹೇಗಿದ್ದಾರೆ ಕೇಳ್ದೆ ಅಂತ ಹೇಳು. ಚೆನ್ನಾಗಿದ್ದಾರೆ. ಹಾ ಹೇಳ್ತೀನಿ ಅತ್ತೆ. ಸರಿ, ಇಲ್ಲಿ ಬಗ್ಗೆ ನೀನು ಏನೂ ಯೋಚನೆ ಮಾಡಬೇಡ, ಆರಾಮಾಗಿದ್ಬಾ, ಸರಿನಾ? ಆಯ್ತು. ಪ್ರವೀಣ ಮಲಗಿದಾನಾ? ಹಾ ಅತ್ತೆ, ಮಲಗಿದ್ದಾರೆ. ಸರಿ ಹಾಗಿದ್ರೆ ಇಡ್ಲಾ? ಸರಿ ಅತ್ತೆ.
ಪನ್ನಗ, ನಿಮ್ಮ ಅತ್ತೆಗೆ ನೀನು ಅಂದ್ರೆ ತುಂಬಾ ಪ್ರೀತಿ ಅನ್ಸುತ್ತೆ ಅಲ್ವಾ? ಹೌದಮ್ಮ, ಅದಕ್ಕೆ ನಾನು ನಿನ್ಗೆ ಹೇಳಿದ್ದು, ನೀನು ಬಂದು ಅಲ್ಲೇ ಇದ್ಬಿಡು, ನಮ್ಮತ್ತೆ ಏನೂ ತಿಳ್ಕೊಳ್ಳಲ್ಲ ಅಂತ. ಇಲ್ಲ ಕಣೆ, ನನಗೆ ಈ ಮನೆ, ಈ ಹಳ್ಳಿ ವಾತಾವರಣನೇ ತುಂಬಾ ಇಷ್ಟ. ಸರಿ, ನೀನು ಮಲ್ಕೋ ಹೋಗು, ನಾನು ಆಶಾ ಅವರಮ್ಮನ್ನ ಮಾತಾಡ್ಸ್ಕೊಂಡು ಬರ್ತೀನಿ. ಅವಳು ಯಾವಾಗಲೂ ಹೇಳ್ತಾ ಇದ್ಲು, ಊರ್ಗೆ ಹೋದಾಗ ನಮ್ಮ ಮನೆಗೆ ಹೋಗು, ನಮ್ಮಮ್ಮ ನಿನ್ನ ಕೇಳ್ತಾನೆ ಇರ್ತಾರೆ ಅಂತ. ಸರಿ ಆಯ್ತು, ಹೋಗ್ಬಾ. ನಿಜಕ್ಕೂ ಪನ್ನಗ ತುಂಬಾನೇ ಅದೃಷ್ಟ ಮಾಡಿದ್ಲು, ಒಳ್ಳೆ ಮನೆನೇ ಸಿಕ್ಕಿದೆ ಅವಳಿಗೆ, ನನಗದೇ ಸಮಾಧಾನ. ಆಂಟಿ ಹೇಗಿದ್ದೀರಾ?
ಓ ಪನ್ನಗ, ಬಾಮ್ಮ, ಯಾವಾಗ ಬಂದೆ? ಚೆನ್ನಾಗಿದ್ಯಾ?
ನಾನ್ ಚೆನ್ನಾಗಿದ್ದೀನಿ ಆಂಟಿ, ನೀವ್ ಹೇಗಿದ್ದೀರಾ? ಅಂಕಲ್ ಹೇಗಿದ್ದಾರೆ? ಆಶಾ ಫೋನ್ ಮಾಡಿದ್ಲಾ?
ಅಯ್ಯೋ, ಅವಳಿಗೆ ಎಲ್ಲಿ ಫೋನ್ ಮಾಡಕ್ ಪುರ್ಸೊತ್ತಿದೆ ಹೇಳು? ಯಾವಾಗ ನೋಡಿದ್ರು ಲ್ಯಾಪ್ಟಾಪ್ ಹಿಡ್ಕೊಂಡು ಕುತ್ಕೋತಾಳೆ. ನಾನೇನಾದರೂ ಫೋನ್ ಮಾಡಿದೆ ಅಂತ ಇಟ್ಕೋ, ಅಮ್ಮ ಮೀಟಿಂಗಲ್ಲಿ ಇದ್ದೀನಿ ತಡಿ, ಆಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿ ಫೋನ್ ಇಡ್ತಾಳೆ. ಮತ್ತು ನಾನಾಗೇ ಮಾಡೋವರೆಗೂ ಅವಳು ಮಾಡೋದೇ ಇಲ್ಲ ಗೊತ್ತಾ. ಈಗಲೇ ಹೀಗೆ, ಇನ್ನು ಮದುವೆ ಆದರೆ ಗಂಡ ಹೆಂಡತಿ ಇಬ್ಬರು ಬರೀ ಕೆಲಸದಲ್ಲೇ ಮುಳುಗೋಗ್ತಾರೆ ಅನ್ಸುತ್ತೆ. ಅವಳಿಗೆ ತವ್ರ ಮನೆ ಕಡೆಗೆ ಬರಬೇಕು ಅನ್ನೋ ನೆನಪು ಇರಲ್ವೇನೋ ನನಗೆ ಗೊತ್ತಿಲ್ಲ.
<laughs> ಸಿಟಿ ಜೀವನನೇ ಹಾಗೆ ಆಂಟಿ, ಏನು ಮಾಡೋಕ್ಕಾಗಲ್ಲ.
ಕೆಲಸ ಇರುತ್ತೆ, ಒಪ್ಕೊಳ್ತೀನಿ. ಅವಳ ಭಾವನೆಗಳಿಗೆ ಬೆಲೆ ಕೊಟ್ಟು ಅವಳ ಪ್ರೀತಿನ ನಾವು ಸ್ವೀಕರಿಸಿದ್ವಿ ಅಲ್ವಾ, ಮದುವೆ ಮಾಡ್ಕೊಡ್ತೀವಿ ಅಂತಾನೂ ಹೇಳಿದೀವಿ ಅಲ್ವಾ, ಅದೇ ರೀತಿ ನಮ್ಮ ಮಾತು ಕೇಳಬೇಕಲ್ವಾ ಅವಳು. ನಾನು ಎಷ್ಟೋ ಸರಿ ಹೇಳಿದ್ದೀನಿ, ಒಂದು ವಾರನಾದರೂ ರಜೆ ಹಾಕಿ ಇಲ್ಲಿಗೆ ಬಾರೆ, ಇನ್ನು ಮದುವೆ ಆದಮೇಲೆ ನೀನಾಯ್ತು, ನಿನ್ನ ಗಂಡ ಆಯಿತು, ನಿಮ್ಮ ಆಫೀಸ್ ಆಯಿತು, ಆಮೇಲೆ ಪುರ್ಸೊತ್ತೆ ಆಗಲ್ಲ ಅಂತ ನನ್ನ ಮಾತೇ ಕೇಳಲ್ಲ ಅಂತಾಳ ಅವಳು.
<laughs> ನಾನೇ ಅವಳಿಗೆ ರಾತ್ರಿ ಫೋನ್ ಮಾಡ್ತೀನಿ, ನಾನು ಊರಲ್ಲೇ ಇದ್ದೀನಿ ಬಾ ಅಂತ, ನೋಡೋಣ ಏನ್ ಹೇಳ್ತಾಳೆ ಅಂತ.
ಮೊದಲು ಆ ಕೆಲಸ ಮಾಡು, ಎಷ್ಟು ಹೇಳಿದ್ರು ನನ್ನ ಮಾತೇ ಕೇಳಲ್ಲ. ಅದ್ ಬಿಡು. ಪನ್ನಗ, ಒಬ್ಳೇ ಬಂದ್ಯಾ? ನಿಮ್ಮ ಯಜಮಾನ್ರು ಬರ್ಲಿಲ್ವಾ?
ಅವರು ಬಂದಿದ್ದಾರೆ ಆಂಟಿ.
ಬಂದಿದ್ದಾರೆ ಅಂದಮೇಲೆ ನಮ್ಮನೆ ಕರ್ಕೊಂಡು ಬರೋದಲ್ವಾ?
ಅವರು ಊಟ ಮಾಡಿ ಮಲಗಿದ್ರು. ಆಶಾ ಯಾವಾಗ ಫೋನ್ ಮಾಡಿದ್ರು ಹೇಳೋಳು, ನಮ್ಮಮ್ಮ ನಿನ್ನನ್ನು ಕೇಳ್ತಾನೆ ಇರ್ತಾರೆ, ನೀನು ಊರ್ ಕಡೆ ಹೋದಾಗ ನಮ್ಮನೆಗೆ ಹೋಗ್ಬಾ ಅಂತ, ಅದಕ್ಕೆ ಬಂದೆ.
ಹೋಗ್ಲಿ ಬಿಡಮ್ಮ, ನೀನಾದರೂ ಅಷ್ಟಾದ್ರೂ ನೆನ್ಪಿಟ್ಕೊಂಡು ಬಂದ್ಯಲ್ಲ. ಅವಳಿಗೆ ನಿನಗೆ ಉಪದೇಶ ಮಾಡಕ್ ಗೊತ್ತಾಗತ್ತೆ, ಅವಳು ಮಾತ್ರ ಬರಲ್ಲ. ಮತ್ತೆ ಹೇಗಿದೆ ಮದುವೆ ಜೀವನ? ನಿಮ್ಮ ಮಾವ, ಅತ್ತೆ, ನಾದ್ನಿ, ಗಂಡ ಎಲ್ಲರೂ ನಿನ್ನ ಚೆನ್ನಾಗಿ ನೋಡ್ಕೊಳ್ತಾರಾ?
ಹ್ಞೂ ಆಂಟಿ, ತುಂಬ ಚೆನ್ನಾಗಿ ನೋಡ್ಕೋತಾರೆ. ಪ್ರವೀಣ್ ಬಗ್ಗೆ ನನಗೆ ಗೊತ್ತಿತ್ತು, ಅದಕ್ಕೆ ನಾನು ಅವರನ್ನ ಪ್ರೀತಿ ಮಾಡಿದ್ದು. ಆದರೆ ಅವ್ರ ತಂದೆ ತಾಯಿ ತಂಗಿ ಅವ್ರು ಯಾರ ಬಗ್ಗೆನೂ ನನಗೆ ಗೊತ್ತಿರಲಿಲ್ಲ. ನಮ್ಮ ಅತ್ತೆ ಅಂತೂ ನನ್ನ ತಮ್ಮ ಸ್ವಂತ ಮಗಳೇನೋ ಅನ್ನೋ ಥರ ನೋಡ್ಕೋತಾರೆ. ಅವರಿಗೆ ನಾನು ಬೇರೆ ಅಲ್ಲ, ಪ್ರಿಯಾ ಬೇರೆ ಅಲ್ಲ, ನನ್ನ ನಾದ್ನಿನೂ ಅಷ್ಟೇ. ಅತ್ತಿಗೆ ಅಂದರೆ ಅಷ್ಟೇ ಮರ್ಯಾದೆ ಕೊಡ್ತಾಳೆ, ತುಂಬ ಪ್ರೀತಿಯಿಂದ ಮಾತಾಡಿಸ್ತಾಳೆ. ಇನ್ನು ಮಾವ ಅಂತೂ ದೇವ್ರಂತವ್ರು, ಅವ್ರ ಬಗ್ಗೆ ಮಾತಾಡೋ ಹಾಗೆ ಇಲ್ಲ.
ಹೇಗೋ ಒಳ್ಳೆ ಮನೆ ಸೇರ್ಕೊಂಡಿಯಲ್ಲ, ಅಷ್ಟೇ ಸಾಕು ಬಿಡಮ್ಮ.
ಸರಿ ಆಂಟಿ, ನಾನೇನು ಬರ್ತೀನಿ.
ಇದೇನು ಹೀಗೆ ಬಂದು ಹೀಗೆ ಹೋಗ್ತಿದ್ಯಲ್ಲ, ಬಾ ತಿನ್ನಕ್ಕೇನಾದ್ರೂ ಕೊಡ್ತೀನಿ.
ಇಲ್ಲ ಆಂಟಿ, ಈಗಷ್ಟೇ ಊಟ ಆಯ್ತು. ನಾನು ಅಮ್ಮ ಮಾತಾಡ್ತಿದ್ವಿ, ಸಡನ್ ಆಗಿ ನೆನಪಾಯ್ತು ಆಶಾ ಹೇಳಿದ್ದು, ಅದಕ್ಕೆ ಬಂದೆ.
ಪನ್ನಗ, ಆಶಾ ಏನೋ ಹೇಳ್ತಾ ಇದ್ಲು, ಮದ್ವೆ ಆದ್ಮೇಲೆ ಪನ್ನಗ ಅವ್ರ ತಾಯಿನೂ ಅವಳ ಜೊತೆಲೆ ಕರ್ಕೊಂಡು ಹೋಗ್ತಾಳೆ ಅಂತ. ನಿಮ್ಮ ತಾಯಿ ನೋಡಿದ್ರೆ ಇಲ್ಲೇ ಇದ್ದಾರಲ್ಲ.
ಹೌದು ಆಂಟಿ, ನನಗೇನೋ ಇಷ್ಟ ಇದೆ, ಆದರೆ ಅಮ್ಮ ಅದೆಲ್ಲ ಚೆನ್ನಾಗಿರಲ್ಲ. ನನಗೆ ಈ ಮನೆ, ಈ ಹಳ್ಳಿ ವಾತಾವರಣನೇ ಇಷ್ಟ, ನಾನು ಇಲ್ಲೇ ಇರ್ತೀನಿ ಅಂತಿದ್ದಾರೆ. ಏನೋ ಒಂಚೂರು ಹೆಚ್ಚು ಕಮ್ಮಿ ಆಯಿತು ಅಂದರೆ ಯಾರು ನೋಡ್ತಾರೆ ಆಂಟಿ? ಎಷ್ಟು ಹೇಳಿದ್ರು ನನ್ನ ಮಾತೇ ಕೇಳಲ್ಲ.
ನೀನು ಹೇಳ್ತಿರೋದು ಸರಿನೇ, ಆದರೆ ನಿಮ್ಮಮ್ಮ ಯೋಚನೆ ಮಾಡಿರೋದ್ರಲ್ಲಿ ತಪ್ಪೇನೂ ಇಲ್ಲ. ಕರ್ಕೊಂಡು ಹೋಗ್ಬಿಡ್ಬೋದು. ಆಮೇಲೆ ಅಲ್ಲಿ ನಿಮ್ಮ ಅತ್ತೆ ಮನೇಲಿ ಏನಾದರೂ ಅಂದರೆ ನಿನ್ನ ಮನ್ಸಿಗೂ ಬೇಜಾರು, ನಿಮ್ಮಮ್ಮಂಗೂ ಬೇಜಾರು. ಅದನ್ನೆಲ್ಲ ಅವರು ಯೋಚನೆ ಮಾಡಿರ್ತಾರಲ್ವಾ?
ಇಲ್ಲ ಆಂಟಿ, ನಮ್ಮತ್ತೆ ಆ ರೀತಿ ಇಲ್ಲ. ಅದನ್ನ ನಾನು ಎಷ್ಟು ಸತಿ ಅಮ್ಮಂಗೆ ಹೇಳಿದ್ರು ಅಮ್ಮ ಅರ್ಥನೇ ಮಾಡ್ಕೊಳ್ತಾ ಇಲ್ಲ.
ಹೋಗ್ಲಿ ಬಿಡು, ಒಂದು ಮೂರ್ನಾಲ್ಕು ತಿಂಗಳಾಗ್ಲಿ, ಆಮೇಲೆ ಬೇಕಾದ್ರೆ ಕರ್ಕೊಂಡು ಹೋಗುವಂತೆ.
ಹ್ಞೂ, ನಾನು ಸ್ವಲ್ಪ ಸಮಯ ಆಗಲಿ ಅಂತ ಸುಮ್ಮನೆ ಇದ್ದೀನಿ. ಸರಿ ಆಂಟಿ, ನಾನೇನು ಬರ್ತೀನಿ.
ಸರಿ, ಆಶಾಗೂ ಫೋನ್ ಮಾಡಿ ಬರಕ್ ಹೇಳು. ಇನ್ನೊಂದು ವಾರ ಇಲ್ಲೇ ಇರ್ತೀಯ ಅಲ್ವಾ?
ಹಾಂ ಆಂಟಿ, ಒಂದು ವಾರ ಇಲ್ಲೇ ಇರ್ತೀನಿ. ನಮ್ಮನೆಯವರು ಇರ್ತಾರೆ.
ಹೌದಾ, ಸರಿ. ಹಾಗಿದ್ರೆ ಸಾಯಂಕಾಲ ಅವರನ್ನ ಮನೆ ಕರ್ಕೊಂಡು ಬಾ.
ಅವ್ರ ಆ ರೀತಿ ಎಲ್ಲೂ ಬರೋರಲ್ಲ. ನೋಡೋಣ, ಅವಿನಾಶ್ ಏನಾದರೂ ಬಂದರೆ ಅವ್ರ ಜೊತೆ ಬರ್ತಾರೆ. ಸರಿ, ನಾನೇನು ಬರ್ತೀನಿ.
ಹೋಗ್ಬಮ್ಮ, ಒಳ್ಳೇದಾಗ್ಲಿ.
ಏನಮ್ಮ, ನಿನ್ನ ಮಗ ಸೊಸೆ ಇಬ್ರು ಊರಿಗೆ ಹೋಗಾಯ್ತಾ? ಬೆಳಗ್ಗೆನೆ ಹೋದ್ರು ಕಣೆ. ಪ್ರಿಯಾ, ಪ್ರವೀಣ್ ಪನ್ನಗನ್ನ ಪ್ರೀತಿಸಿ ಮದುವೆ ಮಾಡ್ಕೊಂಡಿರ್ಬೋದು, ಆದ್ರೆ ಅವಳಿಂದಾನು ಏನಾದ್ರೂ ತಪ್ಪಿದ್ದಾಗ ಅವನು ಹೆಂಗ್ ಬೈತಾನ್ ಗೊತ್ತಾ? ಚಾನ್ಸೇ ಇಲ್ಲ. ಅಣ್ಣ ಅದಕ್ಕೆ ತಾಳಕ್ಕೆ ಕುಣಿತಾನೆ ಅಂದ್ಮೇಲೆ ಅದಕ್ಕೇನ್ ಯಾಕೆ ಬೈತಾನ ಅವನು? ಅದನ್ ತಿಳ್ಕೋಬೇಕು ಅಂತಾನೆ ಇವತ್ ಬೆಳಗ್ಗೆ ಪನ್ನಗ ಶರ್ಟ್ ಐರನ್ ಮಾಡ್ತಾ ಇದ್ಲು. ಪ್ರವೀಣ್ ಏನಕ್ಕೋ ಕರ್ದ ಅಂತ ಒಳಗಡೆ ಹೋದ್ಲು. ನಾನ್ ಐರನ್ ಬಾಕ್ಸ್ನ ಶರ್ಟ್ ಮೇಲೆ ಇಟ್ಬಿಟ್ಟು ಯಾರಿಗೂ ಗೊತ್ತಿಲ್ದಂಗೆ ಸೀದಾ ಅಡಿಗೆ ಮನೆಗೆ ಹೋದೆ. ಆಮೇಲೆ ಪ್ರವೀಣ್ ಬಂದು ಶರ್ಟ್ ನೋಡಿ, ಇದೇನ್ ಪನ್ನಗ, ಐರನ್ ಬಾಕ್ಸ್ ಯಾವ ರೀತಿ ಇಡ್ಬೇಕು ಅಂತ ನಿನಗೆ ಗೊತ್ತಾಗಲ್ವಾ, ಹಾಗೆ ಹೀಗೆ ಅಂತ ಚೆನ್ನಾಗಿ ಬೈತಾ ಇದ್ದ. ಹೌದಾ? ಆಮೇಲೆ ಏನಾಯ್ತು? ಆಮೇಲೆ ನಾನೇ ಬೇಕು ಅಂತ ಪ್ರವೀಣ್ ಎದುರುಗಡೆ, ಅಲ್ಲ ಕಣೋ ಪಾಪ ಯಾರಾದ್ರೂ ಬೇಕು ಅಂತ ಮಾಡ್ತಾರ, ಏನೋ ಗೊತ್ತಿಲ್ಲದೆ ಆಗಿದೆ ಅಷ್ಟೇ ಅಂತ ಹೇಳಿ ಪನ್ನಗ ಪರ ವಹಿಸ್ಕೊಂಡು ಮಾತಾಡೋ ಹಾಗೆ ಮಾತಾಡ್ದೆ. ಪನ್ನಗಂಗೆ ನನ್ ಮೇಲೆ ಸ್ವಲ್ಪನೂ ಅನುಮಾನ ಬರ್ಲಿಲ್ಲ ಗೊತ್ತಾ?
ಅಮ್ಮ ಹುಷಾರಾಗಿರು, ಯಾವಾಗ್ಲೂ ನೀನ್ ಅನ್ಕೊಂಡಿದ್ದೆ ಆಗಲ್ಲ. ಈಗ ಸದ್ಯಕ್ಕೆ ನಾನ್ ಅನ್ಕೊಂಡಿದ್ದೆ ಆಗಿದೆ, ಇನ್ ಮುಂದೆ ನೋಡ್ಬೇಕು. ಪ್ರಿಯಾ, ಈಗೇನೋ ಒಂದ್ ವಾರ ಇಬ್ರು ಅಲ್ಲಿದ್ದಾರೆ, ಆಮೇಲೆ ವಾಪಸ್ ಇಲ್ಲಿಗೆ ಬಂದೇ ಬರ್ತಾರೆ. ನನಗಂತೂ ಪನ್ನಗ ಈ ಮನೇಲಿರೋದು ಸ್ವಲ್ಪನೂ ಇಷ್ಟ ಇಲ್ಲ ಕಣೆ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ಇದೊಳ್ಳೆ ಕತೆ ಆಯ್ತಮ್ಮ ನಿಂದು. ಅಣ್ಣನ್ ಮದ್ವೆ ಆದ್ಮೇಲೆ ಇವಾಗ ಅತ್ತಿಗೆ ಇಲ್ಲಿರೋದು ಇಷ್ಟ ಇಲ್ಲ ಅಂದ್ರೆ ಅರ್ಥ ಏನು? ಅಣ್ಣ ಎಲ್ಲಿರ್ತಾನೋ ಅಲ್ಲಿ ಅತ್ತಿಗೆ ಇರ್ಲೇಬೇಕಲ್ವಾ? ಇರ್ಬೇಕು. ಆದ್ರೆ ನನಗಂತೂ ಅವಳನ್ನ ಸೊಸೆ ಅಂತ ಒಪ್ಕೊಳಕ್ಕೂ ಇಷ್ಟ ಆಗ್ತಾ ಇಲ್ಲ, ಇಲ್ಲಿ ಇರಿಸ್ಕೊಳಕ್ಕೂ ಇಷ್ಟ ಆಗ್ತಿಲ್ಲ. ಅದಕ್ಕೆ ಏನಾದ್ರೂ ಪ್ಲಾನ್ ಮಾಡಿ ಪ್ರವೀಣನೇ ಅವಳನ್ನ ಮನೆಯಿಂದ ಓಡಿಸ್ಬೇಕು, ಆ ರೀತಿ ಮಾಡಬೇಕು ಅಂತಾನೆ ಬೆಳಗ್ಗೆ ಶರ್ಟ್ ಸುಟ್ಟಾಕಿದ್ದು. ಹಂಗಾದ್ರೂ ನಿನ್ಗೇನ್ ಕೆಲಸ ಮಾಡಕ್ಕೂ ಬರಲ್ಲ, ನೀನ್ ಇಲ್ಲಿ ಇರಕ್ ಲಾಯಕ್ಕೆ ಇಲ್ಲ, ಹೋಗು ನಿನ್ ತವ್ರ ಮನೆಗೆ, ಅಲ್ಲೇ ಬಿದ್ದಿರು ಅಂತ ಏನಾದ್ರೂ ಬೈದ್ ಕಳಿಸ್ತಾನ ಅಂತ. ಅಮ್ಮ, ಇಂಥ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಅಣ್ಣ ಅತ್ತಿಗೆನ ಬೈದ್ ಕಳಿಸ್ತಾನ ಹೇಳು? ನಿನಗದೇ ಗೊತ್ತಾಗಲ್ಲ. ಈಗ ಮದ್ವೆ ಆಗಿ ಹೊಸ್ತು ಕಣೆ, ಅವಳು ಎಷ್ಟೇ ದೊಡ್ಡ ತಪ್ಪು ಮಾಡ್ಲಿ ಅವನಿಗೆ ಅಷ್ಟೊಂದು ಕೋಪ ಬರಲ್ಲ. ಆದ್ರೆ ಮುಂದೆ ಹೋಗ್ತಾ ಹೋಗ್ತಾ ಚಿಕ್ಕ ಪುಟ್ಟ ತಪ್ಪುಗಳು ಅವನಿಗೆ ದೊಡ್ಡದಾಗಿ ಕಾಣಿಸೋಕ್ ಶುರುವಾಗತ್ತೆ. ಆವಾಗ ಅವನೇ ಅವಳನ್ನ ಬೈದು ಮನೆಯಿಂದ ಆಚೆಗೆ ಹಾಕ್ತಾನೆ, ನೋಡ್ತಾ ಇರು. ನಿಮ್ಮಣ್ಣ ಎಷ್ಟೊಂದು ಬದಲಾಗಿದ್ದಾನೆ ಅಂತ ನಿನಗೇನ್ ಗೊತ್ತು? ನೀನಿನ್ನು ನಿಮ್ಮಣ್ಣನ ಪಾಪದವನು ಅಂತ ಅನ್ಕೊಂಡಿದ್ಯಾ. ನಿಮ್ಮತ್ತಿಗೆ ರೀ, ನಮ್ಮ ತಾಯಿಗೆ ಕೊಬ್ಬರಿ ಮಿಠಾಯಿ ಅಂದ್ರೆ ತುಂಬಾ ಇಷ್ಟ ಅಂತ ಹೇಳಿದ್ದೆ ತಡ. ಕೊಬ್ಬರಿ ಮಿಠಾಯಿ ಮಾಡೋದಕ್ಕೆ ನಿಮ್ಮ ಅಣ್ಣನು ನಿಮ್ಮ ಅತ್ತಿಗೆ ಸಹಾಯ ಮಾಡ್ತಿದ್ದ ಗೊತ್ತಾ? ಅಷ್ಟೆಲ್ಲ ಮಾಡ್ದವ್ರು ಅಮ್ಮ ನಿಂಗೊಂದ್ ಪೀಸ್ ಕೊಬ್ಬರಿ ಮಿಠಾಯಿ ತಗೋ ಅಂತ ಹೇಳಿಲ್ಲ, ಎಲ್ಲಾನು ಡಬ್ಬಿಗೆ ತುಂಬಿಕೊಂಡು ಅಲ್ಲಿಗೆ ತಗೊಂಡು ಹೋಗಿದ್ದಾಳೆ. ಇದ್ಯಾಕೋ ಬಾರಿ ಅತಿ ಆಯ್ತು ಬಿಡು, ನಮಿಗೊಂದ್ ಸ್ವಲ್ಪ ಇಟ್ಟಿದ್ರೆ ಏನಾಗ್ಬಿಡ್ತಿತ್ತು? ಮೊದ್ಲೆಲ್ಲ ಹೀಗಿರ್ತಿದ್ನಾ? ಅವ್ನ್ ಏನ್ ತಂದ್ರು ನಮಗ್ ಕೊಡ್ತಿದ್ದ. ಆದ್ರೆ ಇವಾಗ ಹಾಗಲ್ಲಮ್ಮ, ಬಂದಿದ್ದಾಳಲ್ಲ ಕಿವಿ ಚುಚ್ಚಕ್ಕೆ. ರೀ, ದುಡಿಯೋರ್ ನೀವು, ತಂದ್ ಹಾಕೋರ್ ನೀವು, ನಿಮ್ ತಾಯಿಗೆ ಯಾಕೆ ಕೊಡ್ತೀರಾ ಅಂತ ಹೇಳ್ಕೊಟ್ಟಿರ್ತಾಳೆ. ಅದಕ್ಕೆ ಅವನು ಹೌದು ಅಂದ್ಬಿಟ್ಟು ಎಲ್ಲ ತಗೊಂಡು ಹೋಗಿರ್ತಾನೆ. ಇನ್ನೇನು ಹಾಗಂತ ನಾವು ಉಪವಾಸ ಸಾಯ್ಬೇಕಾ? ಇದೆಂತ ನ್ಯಾಯನಮ್ಮ? ನೀನೇನೇ ಅನ್ನು ಪ್ರಿಯ, ನನಗಂತೂ ಯಾಕೋ ಇದಿಷ್ಟ ಆಗ್ತಾ ಇಲ್ಲ. ಹೌದು, ಆದ್ರೆ ಇವಾಗ ಅಪ್ಪನೂ ದುಡಿತಾ ಇಲ್ಲ, ಅಣ್ಣನ ಹತ್ರನೂ ಇಸ್ಕೊಳಕ್ ಬೇಡ ಅಂದ್ರೆ ಮುಂದೆ ಜೀವನ ಹೇಗೆ? ಅದಕ್ಕೆ ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ, ಹೇಗೋ ನಿನ್ ಕಾಲೇಜ್ ನಾಲ್ಕೂವರೆ ಐದು ಗಂಟೆಗೆಲ್ಲ ಮುಗಿಯುತ್ತೆ. ಐದರಿಂದ ರಾತ್ರಿ ಒಂಬತ್ತುವರೆ ಹತ್ತು ಗಂಟೆವರೆಗೂ ಯಾವ್ದಾದ್ರೂ ಕೆಲಸ ಹುಡುಕೋ. ಈಗೇನೋ ಪಾರ್ಟ್ ಟೈಮ್ ಜಾಬ್ ಅಂತೇನೋ ಮಾಡ್ತಾರಲ್ಲ, ನೀನು ಸ್ವಲ್ಪ ಹಣನ ಕೂಡಿಟ್ಕೋ. ಯಾವಾಗ್ಲೂ ನಿಮ್ಮ ಅಣ್ಣನೇ ನೆಚ್ಕೊಂಡಿರಕ್ಕಾಗತ್ತಾ ಹೇಳು?
ಹೌದಲ್ವಮ್ಮ, ಇದ್ರ ಬಗ್ಗೆ ನನಗೆ ಯೋಚನೆನೇ ಬಂದಿರಲಿಲ್ಲ. ಆದ್ರೆ ಈ ವಿಷಯ ಮಾತ್ರ ನಿಮ್ಮ ಅಣ್ಣಂಗೆ, ಅತ್ತಿಗೆಗೆ, ಅದ್ರಲ್ಲೂ ನಿಮ್ಮ ಅಪ್ಪಂಗಂತೂ ಗೊತ್ತಾಗ್ಲೇಬಾರ್ದು. ಗೊತ್ತಾದ್ರೆ ಮನೇಲಿ ರಂಪ್ರಾಮಾಯಣನೇ ಮಾಡ್ಬಿಡ್ತಾರೆ. ಅವ್ರಿಗೆ ಗೊತ್ತಿಲ್ದಂಗೆ ಹೇಗಾದ್ರೂ ಮ್ಯಾನೇಜ್ ಮಾಡ್ಬೇಕು. ಅಮ್ಮ, ನೀನ್ ಹೇಳ್ದಂಗೆ ಕೆಲಸ ಏನೋ ಹುಡ್ಕೊಳ್ತೀನಿ, ಆದ್ರೆ ಮನೇಲಿ ಮ್ಯಾನೇಜ್ ಮಾಡೋದೇ ಕಷ್ಟ. ಅದ್ರ ಬಗ್ಗೆ ನೀನ್ ಏನೂ ತಲೆ ಕೆಡ್ಸ್ಕೋಬೇಡ. ಅದೇನೋ ಫ್ರೆಂಡ್ ಮನೆಗೆ ಹೋಗಿದ್ದಾಳೆ, ಅದು ಇದು ಅಂತ ಹೇಗೋ ಹೇಳಿ ಮ್ಯಾನೇಜ್ ಮಾಡ್ತೀನಿ. ಆದ್ರೆ ನೀನ್ ಸಂಪಾದನೆ ಮಾಡ್ತಾ ಇರೋದು ಅವ್ರಿಗೆ ಯಾರಿಗೂ ಗೊತ್ತಾಗ್ಬಾರ್ದು. ನಿನಗೇನ್ ಕಮ್ಮಿ ಆಗಿದೆ ಪ್ರಿಯಾ? ನಿನಗ್ ವಿದ್ಯೆ ಇಲ್ವಾ, ಬುದ್ಧಿ ಇಲ್ವಾ? ನೀನು ಅವನಿಗಿಂತ ಜೋರಾಗಿರ್ಬೇಕು. ಹೀಗೆ ಲಕ್ಷ್ಮಿ ತನ್ನ ಮಗಳು ಪ್ರಿಯಾಗೆ ತನ್ನ ಅಣ್ಣ ಅತ್ತಿಗೆ ಬಗ್ಗೆ ಇಲ್ಲದೆ ಇರೋದನ್ನೆಲ್ಲ ಹೇಳ್ಕೊಡ್ತಾ ಹೋಗ್ತಾಳೆ. ಪ್ರಿಯಾ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಯೋಚನೆ ಮಾಡದೆ ಅದನ್ನೇ ಕೇಳ್ತಾ ಹೋಗ್ತಾಳೆ. ಪ್ರವೀಣ್, ಇದು ನನಗೆ ತುಂಬಾ ಇಷ್ಟವಾದ ಜಾಗ ಗೊತ್ತಾ? ನನಗೆ ಎಷ್ಟೇ ಬೇಜಾರಾದ್ರೂ ಇಲ್ಲೇ ಬರ್ತಿದ್ದೆ, ಎಷ್ಟೇ ಖುಷಿ ಇದ್ರೂ ಇಲ್ಲಿಗೆ ಬರ್ತಾ ಇದ್ದೆ.
<laughs>
ಪ್ರವೀಣ್, ನಿಮಗೆ ಗೊತ್ತಾ, ಇದೇ ಜಾಗದಲ್ಲಿ ಕುತ್ಕೊಂಡು ನಾನು ಆಶಾ ಹತ್ರ ಹೇಳಿದ್ದೆ, ಪ್ರವೀಣ್ ನನಗೋಸ್ಕರ ಇನ್ನೂ ಕಾಯ್ತಾ ಇದ್ದಾರಾ, ಏನ್ ವಿಷಯನೂ ಗೊತ್ತಿಲ್ಲ, ಏನು ಅಂತಾನೆ ಅರ್ಥ ಆಗ್ತಿಲ್ಲ ಅಂತ. ಆಗ ಆಶಾ ಹೇಳಿದ್ದು, ನಾನು ಅವಿನಾಶ್ ಹತ್ರ ಮಾತಾಡಿ ಎಲ್ಲ ತಿಳ್ಕೊತೀನಿ, ನೀನೇನು ಯೋಚನೆ ಮಾಡಬೇಡ ಅಂತ. ನಿಜಕ್ಕೂ ನನಗೆ ನೀವು ನನ್ನ ಜೀವನದಲ್ಲಿ ಬರ್ತೀರೋ ಇಲ್ವೋ ಅಂತ ತುಂಬಾನೇ ಭಯ ಆಗ್ಬಿಟ್ಟಿತ್ತು.
ಇವಾಗ ಇಬ್ರು ಜೊತೆಲೇ ಇದ್ದೀವಲ್ಲ ಪನ್ನಗ, ಮತ್ ಯಾಕೆ ಅದ್ರ ಬಗ್ಗೆ ಯೋಚನೆ?
ಹೌದಲ್ವಾ? ಆದ್ರೆ ಇನ್ನೊಂದು ವಾರ ಆಮೇಲೆ ನಿಮ್ಮ ಪಾಡಿಗೆ ನೀವು ಆಫೀಸಿಗೆ ಹೋಗ್ಬಿಡ್ತೀರಾ, ನಾನು ಒಬ್ಳೇ ಆಗ್ಬಿಡ್ತೀನಿ.
ಒಬ್ಳೇ ಹೇಗಾಗ್ತೀಯಾ? ಮನೇಲಿ ಅಪ್ಪ, ಅಮ್ಮ, ಪ್ರಿಯಾ ಎಲ್ಲರೂ ಇರ್ತಾರೆ. ಪ್ರಿಯಾ ಕಾಲೇಜಿಂದ ಬಂದ್ಮೇಲೆ ನೀನು ಪ್ರಿಯಾ ಎಲ್ಲಾದ್ರೂ ಶಾಪಿಂಗ್ ಹೋಗಿ ಅಥವಾ ವಾಕಿಂಗ್ ಹೋಗಿ ಟೈಮ್ ಪಾಸ್ ಆಗುತ್ತೆ. ಅಷ್ಟರಲ್ಲಿ ನಾನು ಮನೆಗೆ ಬರ್ತೀನಿ. ದಿನ ಕಳಿಯೋದೇ ಗೊತ್ತಾಗಲ್ಲ.
ಪ್ರವೀಣ್, ನನಗೆ ಮುಂದಕ್ಕೆ ಓದಬೇಕು ಅಂತ ಆಸೆ ಆಗ್ತಿದೆ, ನೀವು ಓದಿಸ್ತೀರಾ?
ಅಯ್ಯೋ, ಅದಕ್ಕೇನಂತೆ ಪನ್ನಗ, ಆರಾಮಾಗಿ ಓದು.
ನಾನೇನೋ ಓದ್ತೀನಿ, ಆದ್ರೆ ಮನೇಲಿ ಅತ್ತೆ ಮಾವ ಏನ್ ಹೇಳ್ತಾರೋ ಅಂತ ಭಯ ಆಗ್ತಿದೆ.
ಅಯ್ಯೋ, ಅವ್ರೇನು ಹೇಳ್ತಾರೆ, ಇನ್ನೂ ಖುಷಿ ಪಡ್ತಾರೆ, ನಮ್ಮನೆ ಸೊಸೆಗೆ ಇನ್ನೂ ಓದ್ಬೇಕು ಅನ್ನೋ ಇಂಟ್ರೆಸ್ಟ್ ಇದೆಯಲ್ಲ ಅಂತ.
<laughs> ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.